ನೀನೇ ಫಸ್ಟ್ ನಮ್ಮ ರಿಲೇಷನ್ ಮಂಗಲ ಚೈನ್ ಹಾಕಿದ ನೀನು.
ಹ್ಞೂ.
ಆಮ್ಯಾಗ ಈಗೇನ ಕರೆ ಅಂದ್ರಲ್ಲ? ಹ್ಮ್, ಕರೆ ಅಂದ್ರ.
ಮತ್ತೇನು ರಿಂಗ್ ಮುಗಿತಿದೇನೀಗ?
ಇವು ಅಕ್ಕನ್ ಮಾಟಿಲ್ಲ.
ಮಾಟಿಲ್ಲೇನು? ಹ್ಞೂ, ಎಲ್ಲ ಇಟ್ಟು ಹಾಕೊಂಡು ಒಂದ್ಸಲ ಪಡ್ದ ಇಟ್ಕೊಂಬಿಡು, ಮುಗಿತೈತಿ.
ಎಷ್ಟು ಚಂದ ಇದೆ ನೋಡೆ. ಹಾ, ಇದನ್ನ ಕರೆಕ್ಟ್.
ಐನೂರು ರೂಪಾಯಿ ಹಾಕಿ.
ಹ್ಮ್ ಹ್ಮ್ ಖುಷಿಗೆ ಎಲ್ಲಾನು ತಗೊಂಡಿದ್ರೆ ಹೆಂಗಿರ್ತಿದ್ಯಾ ಅಂತೇಳಿ.
ಹ್ಞೂ, ಎಲ್ಲ ತೊಗೊಂಡ್ರೆ ಚೆಂದ ಇರ್ತೈತಿ.
ನೀ- ನೀನ ಎಲ್ಲ ಫಸ್ಟ್ ಕಂಡಿಡಿ.
ಎಷ್ಟ್ ನೋಡಕ್ ಬಂದ.
ಬರ್ರಿ ಫ್ರೆಂಡ್ಸ್, ತೂತು ವಡ ಪಳ್ಳಾಗಿಲ್ಲ.
ಹ್ಮ್ ಏ ಮಸ್ತಾಗ್ಯಾವ, ಪಳ್ಳಾಗಿಲ್ಲ ಇನ್ನೇ ಅಂತ ಮಸ್ತ್ ಸ್ವಚ್ಛ ಆಗ್ಬೇಕು ನೋಡವು. ಇಷ್ಟು ವರ್ಷದಾಗ ಆಗಿರಲ್ಲ ಇವತ್ತಕ್ಕವು. ನಾಷ್ಟ ಅಬ್ಬಬ್ಬ, ಅಲಸಂದಿ ವಡೆ ತೂತೊಡೆ ನೋಡ್ರಿ ಏನು ಮಸ್ತ್ ಆಗ್ಬಿಟ್ಟಾಳ. ಇದಿಲ್ಲಿ.
ಕಂಟಿನ್ಯೂ ಒಂದೇ ಸರಿ ಹಾಕೊಂಡ್ಬಿಡ್ರಿ ಸರ್, ಏನೇನಾಗಲ್ಲ. ಬಿಗಿ ಕುಂತೀವಿ ನಾ ಈಗ ಬಿಗಿ ಹಾಕಿ.
ಹಾ ನೋಡ್ರಿ, ನಮ್ಮ ಅಕ್ಕ ತಂದ ಸೀರೆ ಇದು ಇವತ್ತು ಹೆಂಗೈತೆ?
ಹ್ಞೂ, ಅಕ್ಕ ತಗೊಂಡಿದ್ದ ಸೀರೆ.
ಹಾ,
ಹ್ಞೂ,
ಕಲರ್ ಕಾಂಬಿನೇಷನ್ ಚಂದ, ದೂರ ಚಂದ ಕಾಣಿಸುತ್ತೆ.
ಚಂದ ಕಾಣತಿಲ್ಲ.
ಅದೇ ಅದ್-
ಯವ್ವ, ತಂಬಾಕು ಹಾಕೊಂಡದ್ ಬಿಡಲ್ಲ ನೀನಂತ ಹೊಡ್ಯಾಕತ್ತ ನೋಡಲ್ಲ ಅವ.
ಹೌದ್ ಮತ್ತೆ ಏನ್
ಏ ಯಾರ್ಯಾರು ಹೊಡ್ದಂಗ ಬರೋದು.
ಯಾವ?
ತಂಬಾಕು ಹಾಕೋಬೇಡ್ರಿ, ಬಾಯ್ ತೆಗಿತಾರಂತ.
ಹೋಗಿ ಒಳಗೆ ಹೋಗಿ ಕುಂತ ಮಳೆ ಎರಡು ಸರಿ ಹೊಡ್ದ ನೋಡು.
ಹುಡುಕ್ಯಮ್ಮ ಬೋಸ್ ಹುಡುಕ್ಯ ಬಾರಪ್ಪ ಬಾ.
ಕಸ್ಕೊಲ್ಲ ಅದ್ನ ತಂಬಾಕು ಕಸ್ಕೋ.
ಹ್ಮ್ ಹುಡ್ರ ಮೇಡಮ್
ಬಾ ಬಾ.
ಅತ್ತೆ ಲಕ್ಷ ಇಲ್ಲ ನೋಡ್ ಬಾ ತಂಬಾಕು ಮ್ಯಾಗ.
ನೀ ಅವನ ಮುಂದೆ ಕೈತಿ ನೀನೆ ಹೋಗ್ಬಿಡ.
ಆತ ಬರೇ ಅಡಿಕೆಯಲ್ಲಿ ಚೀಟ್ ಚೀಲ ನೋಡ್ತಾನವ.
ಹ್ಞೂ
ಆಗಲ್ಲ, ಯಾರು ದೊಡಮ್ ತಿಂದು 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 ಕೊಟ್ರ ಹೆಂಗ್ ತಿಂದದಾತ ಅದನ್ನ ಅಡಿಕೆಲಿನ?
ಶುಕ್ರವಾರ
ಪರ್ಸ್ ತಗೋ, ತೆಗೆದು ಕೊಡ್ರಿ ಅದ್ರಾಗ ಅಡಿಕೆಲಿನ.
ಹ್ಞೂ ಅವಕ್ಕೆ
ನಾಳೆಗೆ ಎಂಟಿಂದಲ್ಲೇ.
ಕೊಡೋದಿಲ್ಲ. ಯಾವ ಆಶಾಸ್ತ ನಿಂಗೆ ಕೊಟ್ಟಂಗೆ ಮಾಡ್ತಾನವ.
ಹಾ, ಕೊಡಲ್ಲ ಅವನು.
ನನ್ ಕಡೆ
ಕಸ್ಕೊಬೇಡ್ರಿ ಅಂತೇನ
ಏ ಕೃಷ್ಣ, ಇಲ್ಲಿ ನೋಡಲ್ಲಿ.
ಅಂತ ಅಲ್ಲಿ ನೋಡ, ಅಟ್ಟೆ ಬಿಡಂಗಿಲ್ಲ ನೋಡ.
ಹಾ ಹಾ, ಬಿಡಲ್ಲ.
ಅಲ್ಲ ಅಡಿಕೆ.
ನಾನು ಕೊಡು ನಾನು ಕೊಡು. ಹ್ಮ್, ಕುಂದ್ರ.
ಹಾಯ್.
ಹ್ಮ್.
ಯಾರಿಗೆ? ಯಾರು ನಿನಗ?
ಕೃಷ್ಣ.
ಕೃಷ್ಣಗ ಮೂರು ತಿಂಗಳು. ಹ್ಞೂ, ಮತ್ತೆ ಗೊತ್ತಿದ್ರೆ ಕೇಳ್ತೇನೆ, ಗೊತ್ತೈತೆ ನಿನಗೆ?
ವಿಚಾರ ಮಾಡ್ಯಾನ, ವಿಚಾರ ಮಾಡ್ಯಾನ.
ಹಾಂ, ಮತ್ತೆ
ಏ ಗೊತ್ತಿಲ್ಲ ಅವನ್ಗ, ಮೂರು ತಿಂಗಳನ್ನ ಸುಳ್ಳು ಅಂತ ಗೊತ್ತೈತಿ, ಆದ್ರೆ ಕರೆಕ್ಟ್ ತಿಂಗಳು ಎಷ್ಟು ಗೊತ್ತಿಲ್ಲ.
ನಾಲ್ಕು ತಿಂಗಳ,
ಅವನ ಹತ್ರ ಏನು ಮಾತಾಡಂಗಿಲ್ಲ, ನಿಜ ನಿಜನೇ ಬರ್ಬೇಕು.
ಐದು ತಿಂಗಳ, ಆರು.
ತಿಂದಡಿ ನಡೆಸಿ.
ಏನ್ ಮಾಡಿ ನಾನು ಪ್ರೀತಿ ಖರ್ಚು
ನಿನ್ ಕಿವಿಯನ್ ಹುಚ್ಚ ಎಲ್ಲಿ ಎಡಗೈಲಿ ಒಕ್ಕಟ್ಟಿ ಅಂದ್ರ ಮ್ಯಾಲ ರೊಕ್ಕ.
ಇಲ್ಲ, ರಿಂಗ್ ಚೆನ್ನಾಗ್ಯಾವ ನಂಗ.
ಹ್ಞೂ, ಚೆನ್ನಾಗವಲ್ಲ.
ಬಂಗಾರ ಜ್ಯೋತಿ.
ನೀ ಬಿಡುವ ಹೀರೋಯಿನ್, ನಿನಗೇನು ಚಂದನ ಹಾಕೋಬಿಡು.
ಸೂಪರ್.
ಹೌದಿಲ್ಲ?
ತೋಲೆ ನಾನೆಂತವು ಕೊಡ್ತೀಯ?
ತಗೊಂಬಿಡು.
ಸರಲ್ಲ.
ಹ್ಞೂ ಹ್ಞೂ
ಇದ್ದಿದ್ದನ್ನ ಇಟ್ಟಿವಿ.
ಏನ್ ಒಂದು ಒಂದು ತಿಂಗಳ.
ಕಾಲು ಹೆಂಗೆ ಇರಂಗಿಲ್ಲ ಬಿಡ, ಏನು ದೊಡ್ಡ ಚಂದ ಅದ, ಕ್ಯೂಟ್ ಅದಾವ, ನಿನ್ನ ಕ್ಯೂಟ್ ಇದೆ ಚಂದ.
ಕ್ಯೂಟ್ ಅದ. ಬಿಡಿ ಇಲ್ಲ ಬೈತ ಆಕಿ.
ಮತ್ತೆ ಈ ಕಡೆ ಮೂವತ್ತು ಈ ಕಡೆ ಚಂದ ಅಂತ ಇಟ್ಕೊಂಬರಕ್ಕೆ ನಾಳೆಗ
ಹ್ಮ್
ನಿಂದು ಎಕ್ಸ್ಚೇಂಜ್ ಮಾಡ್ಬಿಡ ಜ್ಯೋತಿ, ಅವ್ನು ಇವ್ನು ಕೊಡು ಕಿವಿಯನು ಎಕ್ಸ್ಚೇಂಜ್ ಮಾಡಿಬಿಡ್ರಿ.
ತೋ ಮಾಮ, ನಾ ಯಾರ ಜೊತೆ ತೊಗೊಂತೀನಿ ಕೊಟ್ಟೋಗಂತ ಆಕಿ ರಿಂಗ್ ಈ ಕಿವನ್ ಕೂಡ ಯಾರ ಜೊತೆ ರಿಂಗ್ ತೊಗೊಂತೀನಿ ಅಂತ.
ಏನು ಸಣ್ಣ ಹಾಕಿ ತಗೋಲ್ಲ, ಸಣ್ಣಕ್ಕೆ ಏನದಲ್ಲ ಅವ್ನು ಹಾಕಿ.
ಮಕರ.
ತೊಲ್ಯಾ
ಹ್ಞೂ ಆದ್ರೆ ನೋಡು, ಚೇಂಜ್ ಮಾಡೋದ್ರಿಂದ ನಮ್ಗೆ ಲುಕ್ಷನ್ ಬಂಗಾರದೊಳಗೆ ಗೊತ್ತಾಯ್ತಲ್ಲ ನಿನಗೆ.
ನಮಗ
ಸುಮ್ಮನೆ ಹೊಸ ತೊಗೊಳೋದು ಬೇಷನ್ ಇದಿರ್ತಾವ. ಅದು ಪ್ಯೂರ್ ಗೋಲ್ಡ ಬರ್ತಾನೆ, ಆರೋಗ್ಯ ಇರ್ತೈತೆ ರಿಂಗ್ ಒಳಗೆ
ಜಾತ್ರೆ ಮುಗಿತ.
ಗೋಲ್ಡ್ ಅದು ಅರ ಅರ ಪ್ಯೂರ್ ಗೋಲ್ಡ್.
ಗೋಲ್ಡ. ಹೌದನಾ?
ಅದ್ರಾಗ ಏನು ಮಿಕ್ಸ್ ಮಾಡ ಡಿಸೈನ್ ಮಾಡಕ್ಕೆ ಏನು ಇರಂಗಿಲ್ಲ ಅದು. ಅವ್ರ ಕೆಳಗೆ ಏನು ಡಿಸೈನ್ ಮಾಡ್ತಾರ ಅಷ್ಟು ಮಿಕ್ಸ್.
ಹಾಂ, ಹಂಗಾರೆ ಸಣ್ಣ ಹಾಕಿ ನಿನಗೆ ಇಷ್ಟ ಆದ್ರೆ ತಗೋ, ನಾನು ರೊಕ್ಕ ಮಾತ್ರ ಕೇಳಬೇಡ, ಓಕೆ? ಮತ್ತೇನು ರಿಂಗ್ ಮುಗಿತಿದೇನೀಗ?
ಇವು ಅಕ್ಕನ್ ಮಾಡಿಲ್ಲ.
ಮಾಟಿಲ್ಲೇನು? ಹ್ಞೂ, ಎಲ್ಲ ಇಟ್ಟು ಹಾಕೊಂಡು ಒಂದ್ಸಲ ಪಡ್ದಾಗ ಇಟ್ಕೊಂಬಿಡು, ಮುಗಿತೈತಿ.
ಎಷ್ಟು ಚಂದ ಅದ ನೋಡೆ. ಹಾ, ಖುಷಿಗೆ ಎಲ್ಲಾನು ತಗೊಂಡಿದ್ರೆ ಹೆಂಗಿರ್ತಿದ್ಯಾ ಅಂತೇಳಿ.
ಹ್ಞೂ, ಎಲ್ಲ ತೊಗೊಂಡ್ರೆ ಚೆಂದ ಇರ್ತೈತಿ.
ನೀನ ಎಲ್ಲ ಫಸ್ಟ್ ಕಂಡಿಡಿ.
ಇಷ್ಟೆಲ್ಲ ಮಾಡ್ದಿ ತೊಗೋಬೇಕಾದ್ರೆ ಒಟ್ಟು ಬಂದು ನನ್ನ ಕಡೆ ಬಂದಾಗ ಒಟ್ಟು ಬಂಗಾರ ಇದ್ದಿಲ್ಲ ಗೊತ್ತೈತಿ.
ಎಷ್ಟು ಚಂದ
ಹ್ಮ್
ಈಗ ಇಲ್ದಾಗ ಭಾಳ ಬಡಾಕತ್ತ.
ಅದು ನಿಜಾಗ.
ತಂದ್ ನೀನಲ್ಲೇ ಫಸ್ಟ್ ನಮ್ಮ ರಿಲೇಷನ್ ಮಾಂಗಲ್ಯ ಚೈನ್ ಹಾಕಿದ ನೀನು.
ಹ್ಞೂ
ಆಮ್ಯಾಗ ಈಗೇನ ಕರೆ ಅಂದ್ರಲ್ಲ? ಹ್ಮ್ ಕರೆ ಅಂದ್ರ ನೀನ್ ನೋಡಿ ಮತ್ತೆ ನಾವು ಏ ನಂದಲ್ಲೇ ಒತ್ತಿ ಐತೆಪ್ಪ ನಂದು.
ಹ್ಞೂ, ನೀನು ಹಾಕಂದೆ ಅಲ್ಲಿಗೆ ನೀವು ಕಲಿ ಎಲ್ಲಾರ್ದು ಐತಿ ಬಿಡ, ಕಷ್ಟ ಬಂದಾಗ ಮತ್ತೆ ಒತ್ತಿ
ನೀ ಯಾವ ಗೊತ್ತೈತಿ
ನಾಳೆ ಇಟ್ಟಿವಿ ಯವ್ವ ನಾನು.
ಹಿಡ್ದ.
ಜೋಡಿ ಹಾಕೊಂಡಿಲ್ಲ.
ಹಂಗಾಗಿ ಎಲ್ಲರೂ ಮತ್ತೆ
ಇಂಥವು
ಹ್ಞೂ, ಚೆನ್ನಾಗ್ಯಾವ.
ಚೆನ್ನಾಗಲ್ಲ
ನಿಮ್ದು ಏನಾಗಿರಿ ಚಂದ ಕಾಣ್ತಾವ ಬಿಡ ನೀವು.
ಅಂತ ರಿಂಗು ಇಂಥ ಒಂದು ಮಾಟಿಲ್ ತಗೋಬೇಕೀಗ.
ಹ್ಞೂ
ಅವೆರಡು ಒತ್ತೇನು ಬಿಡಿಸ್ಕೊಂಡು
ಹ್ಞೂ
ಹ್ಮ್
ಚಂದ ಅಷ್ಟ, ಮತ್ತೇನಿಲ್ಲ ಜಾಸ್ತಿ ಬಂಗಾರ ಆಸೆ ಏನಿಲ್ಲ.
ಮತ್ತೇನು ಬುಕ್ ಮಾಡ್ತೀನಿ ನೋಡೋದು. ಹ್ಞೂ ಹ್ಞೂ, ಅಷ್ಟೆ ಅಷ್ಟೇ ಅನ್ಕೊಂಡು ಖುಷಿಗೆ ಹಾಕೊಂಡು ಬಿಟ್ಟೆಲ್ಲ ಖುಷಿ ಪಟ್ಟು ಮರ್ತು ಬಿಡಿ ಒಂದು ಎರಡು ವರ್ಷ ಮುಂದೆ ನೋಡಾಕಂತ.
ಹೆಂಗದಾವ ಕಮೆಂಟ್ ಮಾಡಿ ಹೇಳ್ರಿ.
ಒಂದ್ ಹೆಸರ್ಲೆ ಮನೆ ಆತ್ ಬಿಡು, ಚಿಂತಿಲ್ಲ.
ಭಾಳ ಅಂದ್ ಭಾಳ ಮಸ್ತ್ ಅದಾವ ಇವು. ಅರ್ಧ ತಲೆ ಹೇಳಿ ಮಾಡ್ಸಿರೋವು.
ಎಲ್ಲ ನೀನೇ ಹೇಳಿದ್ರೆ ಅವ್ರೇನು ಹೇಳ್ತಾರೆ?
ಡಿಸೈನ್ ಚಂದ ಐತಿ,
ಹ್ಞೂ, ಕಿವ್ಯಾಗೇನು ಈ ಕಿವ್ರು ಅವ್ರು ಅವ್ರ ಅಕ್ಕಾರವು ಏನು ಮಾಟಿಲ್ಲ ಅದು ಈ ಮುಂದೆ ಹಿಂದೆ ಬಂದವನು
ನಂಗೆ ಭಾಳ ಇಷ್ಟ. ಹಾ, ಮಾಡಿಲ್ಲ ಅದು ಇದ ಇಯರಿಂಗ್ ಕಿವಿ ಸುತ್ತು ಅಂತ.
ಕಿವಿ ಸುತ್ತನಂತಾರ.
ಕಿವಿ ಸುತ್ತಂತಾರು.
ನಿಮ್ ಕಡೆ ಏನೇನಂತಾರ ಕಮೆಂಟ್ ಮಾಡ್ರಿ. ನಾವಂತೂ ಮಾಡಿಲ್ಲ ಅನ್ನೋ ಜಾಸ್ತಿ.
ಹೌದು, ಕೆಲವೊಂದು ಕಡೆ ಕೆಲವೊಂದು ಬೇರೆ ಬೇರೆ ಅಂತಿರ್ತಾರೆ.
ಅಂತಾರ.
ನಮ್ ಕಡೆ ಕಿವಿ ಸುತ್ತಂತಾವು.
ಹ್ಞೂ.
ಓ ಅನ್ನ ದೊಡ್ಡಮ್ಮ ಓ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದೀವಿ ರೀ, ಮಸ್ತ್ ಅದೇ. ಇವತ್ತು ಏನು ಹಬ್ಬದ ಮೂರನೇ ದಿವಸ, ಜಾತ್ರೆ ಮೂರನೇ ದಿನ. ಬೆಳಿಗ್ಗೆ ಲಾಗ್ ಚಾಲು ಮಾಡಾಕತ್ತೀನಿ. ಬರ್ರಿ, ಇವತ್ತಿನ ದಿನ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಅದಾರ ನೋಡ್ರಿ. ನಮ್ಮ ಕೃಷ್ಣ ಪಾಪು ಮಕ್ಕೊಂಡೈತಿ ಜೋಳಿಗ್ಯಾಗ. ಆರು ಗಂಟೆಗೆ ಎದ್ದು ಬೇಗ ಮಕ್ಕೊಂಡ ವಾಪಸ್. ನಾಷ್ಟ ಅಬ್ಬಬ್ಬ ಅಲಸಂದಿ ವಡೆ ತೂತೊಡೆ ನೋಡ್ರಿ, ಏನು ಮಸ್ತ್ ಬಿಟ್ಟಾಳ. ಇದಿಲ್ಲಿ ಹೊಟ್ಟೆ ಹಾಳಿ ಹಾಕೇನ ಅದಕ್ಕೊಂದು.
ಹ್ಮ್ ನೀರ್ ಎತ್ಕೊಬಿಟ್ರ
ಹಾಂ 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 ನಾವು ಸಣ್ಣ ಮೇಲೆ ಹಾಕ್ತೀವಿ ಒಮ್ಮೊಮ್ಮೆ, ಇಲ್ಲಾಂದ್ರೆ ಕೈಲಿ ಹಾಕಿರ್ತೀವಿ. ಹ್ಞೂ, ಹೌದಲ್ಲ, ಚಂದ ಬರತೈತೆ ನೋಡ್ರಿ ವಡ, ಅಲಸಂದಿ ವಡೆ.
ನಮ್ ಕಡೆ ಹಿಂಗ್ ಮಾಡ್ತಾರ ಅಷ್ಟ.
ಇವತ್ತು ನಾಷ್ಟ ಅಲಸಂದಿ ವಡ, ಅವಲಕ್ಕಿ.
ಅವಲಕ್ಕಿ.
ನಮ್ಮ ಮನೆ ಅಡುಗೆ ಮನೆ ಬೆಳಕೋ ಬೆಳಕು, ಭಾರಿ ಚಂದ ಇಲ್ಲಿ ವಿಡಿಯೋ ಮಾಡಕ್ಕೆ ಅಡುಗೆ ಮನೆ. ಆದ್ರೆ ಭಾಳ ಅಲ್ರಿ ನಿಂತು ಮಾಡಕ್ಕೆ ಕಾಲು ನೋಯ್ತಾವ, ಹಂಗಾಗಿ ಕೆಳಗೆ ತೊಗೊಂಡಿರ್ತೀವಿ ಇಂಥದ್ದು ಮಾಡುವಾಗ. ದಂಡು ಭಾಳ ಐತಿ ಇವತ್ತು, ಇವತ್ತಲ್ಲ ಈ ಹಬ್ಬದಾಗ. ಹುಳಿ ಇದಾನ ಇಲ್ಲಿ ಅವಲಕ್ಕಿ ಹುಳಿ ಮಾಡಿಟ್ಟಾಡ್ರಿ ನಮ್ಮವ್ವ, ಕಲ್ಸ್ಬೇಕು ಅಂತ ತೋರಿಸಿ. ವಡ ಫಸ್ಟ್ ಟೇಸ್ಟ್ ನೋಡೋದು ನಾನು.
ನೀನ
ಏನು ತೊಗೊಂಡಿ? ಪುಟ್ಟಿ ತೊಗೊಂಡೇನ? ಹ್ಞೂ, ಹಾಕಿದಕ್ಕೆ ನೋಡ್ರಿ. ವಡನ ಈ ಥರನೂ ಮಾಡ್ಬೋದು. ಒಂದು ಗ್ಲಾಸ್ ತೊಗೊಂಡು ಒಂದು ಪ್ಲಾಸ್ಟಿಕ್ ಹಾಳೆ ಹಾಕಿ, ಇದು ಒಂದು ಕೈಲಿ ಈ ಥರ ಟೈಟಾಗಿ ಹಿಡ್ದು ಇದ್ರ ಮೇಲೆ ಹಾಕಿ ಹೋಲ್ ಮಾಡಿ ಹಿಂಗೆ ಹಾಕೋದು ಈಸಿಯಾಗಿ. ಸ್ಟಾರ್ಟಿಂಗ್ ಕಲಿಯೋರಿಗೆ ಒಳ್ಳೆ ಮೆಥಡ್ ನೋಡ್ರಿ, ಈಸಿಯಾಗಿ ಕಲ್ತು ಮಾಡ್ಕೋಬೋದು, ಕೈ ಸುಡದೆ ಇರೋಂಗೆ. ಚಾಸಸ್ ಅದು ಚಾಸಸ್ ಇರ್ತಲ್ಲೇ ಅದ್ರ ಮೇಲೆ ಹಾಕಿ ಹಿಂಗೆ ಬಿಡ್ಬೋದು. ಇದು ಗೊತ್ತಿರಲಿಲ್ಲ, ಅದೊಂದೇ ಗೊತ್ತಿತ್ತು ನಂಗೆ. ಹಿಂಗೆ ನೀರು ಇದ್ಕೋರಿ, ಹಿಂಗೆ ಅಂಟಿಸ್ರಿ, ಯಾಕೆ ನೋಡ್ರಿ, ಈ ಥರ ಹಾಕ್ರಿ ಉದ್ದಿನ ವಡನ ತೂತು ವಡ ಬೇಕಂದ.
ಹೊಳೆ ಯಾರು? ಹೊಳೆ ಆ ಕಡೆಯಿಂದ
ಲೇ ಉದ್ದೇನು ಅಲ್ಸಂದ್ಯಾ?
ಅಲಸಂದಿ ಉದ್ದು ಕಡೆ.
ಎರಡು ಮಿಕ್ಸ್ ಮಾಡಿ ಏನ?
ಅಲಸಂದಿ ಜಾಸ್ತಿ.
ಹಾಂ ಹಾಂ ಸಾರಿ ರೀ, ಇದು ಅಲಸಂದಿ ಜಾಸ್ ಅಲಸಂದಿ ವಡ ಐತಿ ಇದು, ಉದ್ದಿನ ವಡ ಅಲ್ಲ. ಉದ್ದಿನ ವಡಕ್ಕಿಂತ ಅಲಸಂದಿ ವಡ ಟೇಸ್ಟ್ ಇರ್ತಾವೆ.
ಕೈ ಎಣ್ಣೆ ಕೈ.
ಎಷ್ಟು ಚಂದ ಆಗ್ತಾವ ನೋಡಕ್ಕಿ ಅಲ್ಲೇ.
ಇಲ್ಲ.
ನಾವು ಟೇಸ್ಟ್ ನೋಡೋಣ. ಸಖತ್ತಾಗ್ಯಾರ ಟೇಸ್ಟ್ ಮಾತ್ರ. ಹಂಗೆ ಬಾಯಿ ತುಂಬ ಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿ ಒಂದೊಂದು ಸಣ್ಣ ಸಣ್ಣ ಕೊಬ್ಬರಿ ಪೀಸ್ ಪೀಸ್ ಹಾಕಿ ಮಾಡಿದ್ರೆ ಭಾರಿ ಆಕ್ಕವು ಟೇಸ್ಟ್. ಹುಡ್ರ ಸಲುವಾಗಿ ಖಾರ ಸ್ಕಿಪ್ ಮಾಡತ್ತೀವಿ ರೀ ನಾವೆಲ್ಲ. ಇದ್ರಾಗ ಮನೆ ತುಂಬ ಮಕ್ಕಳದು ಅಂತೇಳಿ.
ಏನು ಮಾಡಾಕತ್ತಿ? ಏನು ಬುತ್ತಿ ಹಿಡ್ಕೊಂಡು ಕುಂತೇನು?
ಬುತ್ತಿ ಹಾಂ ಬುತ್ತಿ ಕಟ್ಟಾಕತ್ತೀನಿ. ಊರಿಗೆ ಹೊಂಟಿ ಅಲ್ಲಿ ಏನಾದ್ರು
ಹ್ಞೂ ಓ
ಹೊಲ ಹೊಲ ಮಲಾಗತ್ತೆ ಅವಳ ಅಂಟಿ.
ನೋಡ, ಅಂಟಿ ಹೊಲ ಮಲ ಆತ ನೋಡು.
ನಿಮ್ಮ ಅಜ್ಜ ನಾಷ್ಟ ತಂದ ನೋಡಿ.
ಒಂದು ಹೋಟೆಲ್ ಇಟ್ಟರೆ ಸಾಲದಲ್ಲಿ ನಿಮ್ಮ ನಿಮ್ಮ ದಂಡಿಗೆ ಈಗ ನಾಲ್ಕು ಸೇರು ಇಡ್ಲಿ, ಒಂದು ಸೇರು ವಡ ಹಾಕಿದ್ರೆ ಬರೋಬ್ಬರಿ ಆಕೈತೆ ನೋಡಿ. ಓಪ.
ಹೋಟೆಲ್ ಒಳಗೆ ವಡ ಮಾಡಕತ್ತೀರಂತ ನೋಡು.
ಹಾಂ, ಹೋಟೆಲ್ ಒಳಗೆ. ಯಾವ್ದು ಬಿಡ.
ಚಂದ ಚಂದ ಯಾವಾಗ ಹುಟ್ಟಿದ್ದ ನಮ್ಮ ಮನ್ಯಾಗ ದೊಡ್ಡ ಮೊಮ್ಮಗ, ಅವಾಗಿನ ಚಾಲೂ ಐತೆ ಐತಿ ನಾಷ್ಟ.
ಹ್ಞೂ
ಇಲ್ಲ ಯಾಕ ಅರ್ಧ ಐತಿ,
ಹಾಕು ಒಂದು ಕೊಡ.
ಇನ್ನೊಂದ್ ಕಡೆ ಹಾಕ್ರಿ. ಇಡ್ಲಿ ಪುರಿ ಅವ ಹಸ್ಕೊಂಡ ಅಲ್ಲಿ ಚಂದನ್ ತೋರ್ಸ, ಅಲ್ಲಿ ಬರಾಕತ್ತಾರ ಒಳಗೆ.
ಹ್ಞೂ
ಇಲ್ಲ ಹೊರಗೆ ಹೊಂಟೈತ ನೀ
ಅಲ್ಲಿ ಹುಲಿ, ಅಲ್ಲಿ ಹುಲಿ ಐತಲ್ರಿ ಇದು. ಬೇಡ, ಅದು ಅರ್ಬಿ ಹಾಕೊಂಡಿಲ್ಲ.
ಬಟ್ಟೆ ಮಾಡಿಲ್ಲ.
ಹ್ಞೂ ಹ್ಞೂ ಅವನ ಸಂಬಂಧ ನಾಷ್ಟ ಅರ್ಜೆಂಟ್ ಐತ್ರಿ, ಅವ್ನಿಗೆ ಹಾಕು. ಅವನ ಅಂತಾನ.
ಇಲ್ಲ, ಹಲ್ ಕ್ಲೀನ್ ಆಗಿ ಅಂತ ನೋಡ್ರಿ ಇವತ್ತು. ಇಡ್ಲಿ ಪುಡಿಲಿ ಹಲ್ ತಿಕ್ಕ್ಯಾನ ಇವತ್ತು.
ಹಾಂ, ಅಜ್ಜಿಯವ್ರ ಇಡ್ಲಿ ಪುಡಿ ಹಲ್ ತಿಕ್ ನೋಡ ಹೆಂಗೆ ಮಾಡ್ತಾನೆ. ನಾನು ಕ್ಲೀನ್ ಆಗಿಲ್ಲಪ್ಪ, ನಾನು ತಿಕ್ಬೇಕೇನೆ ತಿಕ್ಕಿಲ್ಲ, ನನಗೆ ಕ್ಲೀನ್ ಆಗ್ಯಾವ.
ಪಪ್ಪ ಈಗ ಎದ್ದ, ನೀನು ಬ್ರಷ್ ಮಾಡಿಲ್ಲ.
ಹ್ಞೂ ಇವು ನೋಡಕ್ಕೆ ಉದ್ದಿನ ಬೇಳೆ ವಡ ಕಾಣಂಗೆ ಕಾಣ್ತಾವ, ಅದು ಉದ್ದಿನ ಬೇಳೆ ವಡ ಅಲ್ರಿ, ಮಿಕ್ಸ ಅಲ್ಸಂದು ಉದ್ದು ಮಿಕ್ಸ ಅದ ಅಲ್ಸಂದೆ.
ಮಿಕ್ಸ್ ಮಿಕ್ಸ್ ಐತಿ. ಅಲಸಂದಿ ಉದ್ದು ಎರಡು ಮಿಕ್ಸ್ ಐತಿ. ನಾಷ್ಟ ಹೋಟೆಲ್ ಹಾಕ್ಬಿಡು. ಇಡ್ಲಿ ವಡ ಪೂರಿ ಅವಲಕ್ಕಿ.
ಇಲ್ಲ ಅವಲಕ್ಕಿ ಮಾಡ್ರ ಮನ್ಯಾಗ.
ಹ್ಮ್.
ಹ್ಞೂ ಚಲೋ ಅದು ಬಿಡ. ನೋಡಿ ಒಲಿ ಉರಿಯೋದ ಉರಿಯೋದ್ರಿ ಇದು ಹಂಗೆ
ನೀರಲ್ಲಿ
ನೀರಲ್ಲಿ.
ನೋಡಕ್ ಬಂದ.
ಬರ್ರಿ ಫ್ರೆಂಡ್ಸ್, ತೂತು ವಡ ಪಳ್ಳಾಗಿಲ್ಲ.
ಹಾಂ, ಏ ಮಸ್ತಾಗಿ ಪಳ್ಳಾಗಿಲ್ಲ ಇನ್ನೇ ಅಂತ ಮಸ್ತ್ ಪಳ ತಿಂತೀಯಲ್ಲ, ಎಣ್ಣೆ ಹೀರಂಗ ಆಗ್ಬೇಕನ?
ಹ್ಞೂ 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 ಹ್ಞೂ
ಇಲ್ಲ, ಚಲೋ ಆಗ್ಯಾವಲ್ಲ.
ತಿನ್ನು.
ತಿನ್ನಿ, ನಾನು ಇಷ್ಟೊತ್ತು ನಾನೇ ಕುಂತಿದ್ದೆ ಅಲ್ಲಿ ಗ್ಯಾಸ್ಗೆ.
ಇದಾಗ
ನೀ ಸಾಲಿ.
ಸ್ವಚ್ಛ ಆಗ್ಬೇಕು ನೋಡವು, ಇಷ್ಟು ವರ್ಷಾಗ ಆಗಿರಲ್ಲ ಇವತ್ತಕ್ಕವು. ನಮ್ಮ ಮನ್ಯಾಗ ಇದೊಂದು ಏನು ಖುಷಿ ವಿಚಾರ ಗೊತ್ತ್ರಿ, ಎಲ್ಲೇ ಇರುವಲ್ರಕ್ಕ ಅವ್ರವ್ರ ಊರಾಗ ಬ್ರಷ್ ಮಾಡೋಲ್ರಕ್ಕ, ಇಲ್ಲಿ ಬಂದ್ರೆ ಮಾತ್ರ ಇಡ್ಲಿ ಬಿಡಿ ಇಲ್ಲೇ ತಿಕ್ಕದು ಇರ್ಲಿ ಬಿಡು.
ಆ ಕಡೆ ಚೀಲ ಮಗಳು ಅಷ್ಟಕ್ಕೆ ಮಗಳು ಒಟ್ಟಲ್ಲ ಹಾಕು.
ನಾನಂತೂ ಮೊದಲು ಕಾಯ್ತಿರ್ತೀನಿ ಇಲ್ಲಿ ಬಂದ ಇಡ್ಲಿ ಪುಡಿ ತಿಕ್ಕಾಕ. ಒಂದು ಡಬ್ಬಿ ಫುಲ್ ಬೇಕಾ? ಅದಕ್ಕೆ ಇವತ್ತು ನಮ್ಮ ತನ್ಮಯನ ಹಲ್ಲಂತೂ ಪಳ ಪಳ ಹೊಳ್ಯಾಕತ್ತೇವ್ರಿ, ತೋರ್ಸ್ಲೆ ಸ್ವಚ್ಛಗೆ ನೋಡ್ರಿ. ಅವ್ರು ಜೋರು ಆಟ ಆಡತ್ತಾರ ಹೊರಗಡೆ ಅಂಗಳದಾಗ ಬಗ್ರಿ.
ಹ್ಞೂ
ಸಾಕಾ?
ಹ್ಞೂ
ಗ್ಲಾಸ್ ಬೇಡ
ಬೇಡ ನೋಡು.
ಇಲ್ಲ, ಸ್ವಚ್ಛ ಹ್ಞೂ ನೋಡ್ರಿ, ಹೊಟ್ಟೆ ಮೊಸರೇ ಆಗಲ್ಲ ಹಿಂಗೆ ಮಾಡಿದ್ರೆ. ಎಲ್ಲದಲ್ಲಿ ಅದಕ್ಕೆ ಎಡ ಬೇಟ್ರಿ?
ಏ ಕೊಟ್ಟು ಕಳ್ಸೈತಲ್ಲವಾ?
ಇಲ್ಲ, ಇನ್ನೂ ಕೊಟ್ಟಿಲ್ಲ, ಅವ್ರಿಬ್ರು ತೊಗೊಂಡು ಹೋದ್ರು. ತಗೋ ನಿನ್ನಂಗೆ.
ಹ್ಮ್ ಕೊಡಕ್ಕೆ ಅದ್ರ ಬಂದವ್ರಿಗೆ ಆಗಲ್ಲ ಅದು. ಬಾ ಅಣ್ಣ ಕರ್ಕೊಂಡು ಬಾ ನೀನು.
ಅವ ಎಷ್ಟು ಚೇಂಜ್ ಆಗ್ಬಿಡ್ತಾನ ನಮ್ಮ ಮನ್ವಿತ್ ಇಲ್ಲಿ ಬಂದ್ರೆ. ಅವತ್ತಿಗೆ ಬಿಡಿಯಾಕ ಒಟ್ಟ ಗಮನ ಇರಲ್ಲ ನೋಡಿ ಇಲ್ಲಿ ಬಂದ್ರೆ. ಹ್ಞೂ, ಬರೀ ಆಟದಾಗ ಇರ್ತಾನ. ಅಲ್ಲಾರ ಮೊದ್ಲು ಓಡ್ ಬರ್ತಾನ welcome ಮಾಡಾಕ.
ಏ ಮನು, ಅಲ್ಲಿ ಮಮ್ಮಿ ಕರ್ತಾಳೆ. ಮನು.
ಇಲ್ಲಿ ಆಟಕ್ಕೆ ಅಷ್ಟು ಬೀಳ್ತಾನ ನೋಡ್ರಿ ಆತ. ಅದು ಇದ್ದಿದ್ದ ನಮ್ದು ಜೀವನ ಪೂರ್ತಿ, ನಾ ಇಲ್ಲಿ ಆಡ್ತೀನಿ ಅಂತ ನಾವು. ಓ ಚಂದು ಹಣ್ಣು ಕೊಟ್ಟೆ ಸ್ವಲ್ಪ. ಹಾಂ, ಹಿಂಗೆ ಜಾಣದಿ ನೋಡಪ್ಪ ನೀ.
ಎಲ್ಲರೂ ಸ್ವಲ್ಪ.
ಸ್ನೇಹಿತರೆ, ಈಗ ಬರೋ ಇಪ್ಪತ್ತಾರನೇ ತಾರೀಕು ಮನ್ವಿತನ ಬರ್ತಡೇ ಬಂತು. ಮನ್ವಿತನ ಬರ್ತಡೇ ಊರಾಗ ಮಾಡ್ಬೇಕಂತೇಳಿ ನಾವೆಲ್ಲ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ನಾವಿಲ್ಲಿ ಬಂದಿದ್ದು ಮೇನ್ ಕಾರಣ ಜಾತ್ರೆ ಜಾತ್ರೆಗಂತ ಕರ್ಸಿದ್ದು ಖರೆ. ಜಾತ್ರೆ ಮಾಡಿದ್ದಾಯಿತು, ಅದ್ರ ಜೊತೆಗೆ ಇನ್ನೂ ಕೆಲವೊಂದು ಏನೋ ದೊಡ್ಡ ದೊಡ್ಡ ಕಾರಣಗಳದವು, ಅದ್ರ ಮೇಲೆ ಬಂದಿದ್ದು. ಹೇಳ್ತೀನಿ ಈಗ ಇನ್ನೊಂದು ಎರಡು ಮೂರು ದಿನ ಬಿಟ್ಟರೆ ವ್ಲಾಗ್ಸ್ ಎಲ್ಲ ಬರ್ತಾ ಯಾವ ವಿಷಯ ಬಂದಿದ್ದು ಅಂತೇಳಿ. ಆಮೇಲೆ ಇಪ್ಪತ್ತಾರನೇ ತಾರೀಕು ಬರ್ತ್ಡೇ ಐತಿ, ಹೋಗಿ ಮಾಡ್ಬೇಕಂದ್ರೆ ಇಪ್ಪತ್ತಾರನೇ ತಾರೀಕು ಇಲ್ಲೇ ಒಂದು ಮದುವೆ ಐತಿ ರಿಲೇಷನ್ದು. ಮೊನ್ನೆ ನಾನು ಊರಿಗೆ ಹೋದ್ನಲ್ರಿ, ಅಲ್ಲಿ ಚಿಕ್ಕಮ್ಮರು ಅವ್ರ ಮಗಳ ಮದುವೆ. ಹಾಗಾಗಿ ಬರ್ಡೇ ಇಲ್ಲಿ ಮಾಡೋದು ಅಲ್ಲಿ ಮಾಡೋದು, ಅದು ಮದುವೆ ದಿವಸ ಬರ್ಡೇ ದಿವಸ ಮದುವೆ ಐತಿ. ಅದು ಏನು ಮಾಡೋದಂತ ಗೊತ್ತಾಗವಲ್ದು. ನೋಡೋಣ ಏನೇನು ಆಗುತ್ತೆ ಅಂತೇಳಿ.
ಏನು ಸರ್ವ್ ಮಾಡತ್ತೀರಿ? ಇವದಂಗಿದೆ ಚಂಗೆ ಸಿಕ್ಸ್ ಅವೇನಂತೀನಿ ಸೋಯಾ ಚಿಕ್ಸ.
ಸೋಯಾ ಚಂಕ್ಸ್ ಅಲ್ಲಿ ತೂತು ಓಡೋದ ಬಿಡುತ್ತ ಹುಡ್ರಿಗೆ ಆವಾಗಲ್ಲ ಅಂತ ಇವನ್ ಮಾಡ್ತೈತಿ ಮೇಲೆ.
ಹ್ಞೂ ಹ್ಞೂ ನಾಷ್ಟ ರೆಡಿ ಆದತ್ರಿ. ಹೋಟೆಲ್ ಕಟ್ಟಿ ನೋಡ್ಬೇಕಣ್ಣ,
ಹ್ಮ್ ಅಷ್ಟ ಮಾಡ್ಬೇಕು.
ಬಂದಾಗ ಹೋಟೆಲ್ ಬಂದಾಗ ಆಗ್ತದೆ. ಕುಂತ್ರಿ ಇಲ್ಲಿಂದ ಅಲ್ಲಿ ಮಟ್ಟ ಕುಂದಿರ್ತಾರೆ ಈಗ ಎಲ್ಲರೂ. ಒಂದು ಬಳಗ ಕುಂದೈತ್ರಿ ಈಗ ಸಣ್ಣ ಬಳಗ.
ಹಾಂ ಇಡ್ರಲ್ಲ ಓಡ ಇತ್ತಿನಮ್ಮ
ಏನಂದ ತಮ್ಮ?
ನಂದಿದೆ
ಹ್ಞೂ ನಿಂದ ತಗೋ. ಜೊತೆ ಹಾಕ್ಲ ಬೇಡ ನಿಂಗೆ, ಆಮೇಲೆ ಹಾಕ್ಲ
ಕಲರ್ಫುಲ್ ಆಗಿ ಹಾಕಿ ಕೊಡೋ. ಒಂದ್ ಕೆಲ್ ತಿನ್ಕೊಂತ ಮಾಡ್ಲಿ ಸರಿ ಇಲ್ಲಿ ದಂಡ ಮತ್ತೆ ತುಸಾದ ನಾವು ಮಾಡ ತುಸಾದ ಕುತ್ಕೊಂಡು ಅಲ್ಲಿ ಮುಂದೆ.
ಲಾಸ್ಟ್ನದೆಲ್ಲವು.
ಹ್ಮ್ ಲಾಸ್ಟ್ ಆಯ್ತು.
ನೀವೆಲ್ಲಿ ಕುಂದಿರ್ತೀರಿ ಮೇಡಮ್ ಅವ್ರ? ಬೆಳಗಿನ ಕೆಲಸ ಮಾಡಿ ಮಾಡಿ ದನದಾರು
ಸುಮ್ಮನೆ ಕುಂತ್ರ ಬೇವ್ರ ಬರ್ತ ನಮ್ಮ ಮನೆ ದಣಿಯದೇನು ಬೇಡ ಅಲ್ಲಿ ಒಳಗೆ.
ಏನು ಮಾಡ್ಬೇಕು? ಸುಮ್ಮನೆ ಕುಂತ್ರಿ ಅವ್ರು ಬರ್ತಾ ಹಂಗದ ಮನೆ ಮನೆಗೆ
ತಗೊಂಡು ಕಾಯ್ತು.
ತಗಡೆ ಕಾಯ್ತೇವು. ಇನ್ನೂ ಸ್ವಲ್ಪ ನಿನ್ನೆ ಹನಿಯರಾಗ ಸ್ವಲ್ಪ ಇದಾಗೈತಿ.
ಹ್ಮ್.
ಅಲ್ಲೊಂದು ಫ್ಯಾಮ್ಲಿ ಐತೆ ನೋಡ್ರಿ. ಅದಕ್ಕೆ ಇವರಿಬ್ರು ಅಣ್ಣ ತಂಗಿ ಪಾಪು ಬೇಬಿ. ಈ ಪಾಪು ಮಕ್ಕೊಂಡೈತ್ರಿ ಒಂದು ಸೈಡ್ ಗುಂಡಿ ಹಾಕೊಂಡು ಒಂದು ಸೈಡ್. ಇಷ್ಟೊತ್ತ ನಾವು ದೊಡ್ಡ ನಾವು ಆರಕ್ಕೆ ಎದ್ದೋಳೆ ಒಂಬ ಅದಕ್ಕೆ ಜಲ್ದಿ ಒಳ ಮಕ್ಕೊಳಣ.
ಹ್ಮ್ ಇಷ್ಟಕ್ಕಿಂತ ಇದ್ದಾವ ಅವನ.
ಪ್ರೀತ ವಡ ತಿನ್ನಂಗಿಲ್ಲ ಅಂಪನಿ ತಪ್ಪು ಎಷ್ಟು ದೊಡ್ಡ ತೂತಪ್ಪ ಅಂದಿಂದ ಉಣ್ಣದ್ರ ಕಲ್ತಿ ಬಿಡಪ್ಪ. ಇದು ನಮ್ಮ ಮಾತೇನ ನೋಡ್ಲಿ ಇನ್ನು ಉಣಿಸ್ಬೇಕಂತಿದ್ದೀಗ.
ಕೈ ಊರಕ ಅಲ್ಲ ಅಂತ.
ಬಂದಲ್ಲ ಅಷ್ಟ ತಂದು
ಹ್ಞೂ ಹೌದನ?
ಅಲ್ಲ, ಕಾರ್ಡ್ ಕೊಟ್ಟನೆ ನಮ್ಮ ಮಮ್ಮಿ ಅಲ್ಲ.
ಬಂದಲ್ಲ ಅಷ್ಟ.
ಬಂದಲ್ಲ ಅಷ್ಟು ಏನು ಅಂತ ನೋಡಗ ನಂಗೆ ಉಣ್ಬೇಕನ?
ಹ್ಮ್ ಮನ್ಯಾಗ ಬಂದಲ್ಲಿ ನೋಡಿರ್ಬೇಕಲ್ಲ.
ಹ್ಞೂ
ಅಲ್ಲ, ಪ್ಲೇಟ್ ಕೊಟ್ಟನೆ ಮದ್ಯಕ್ ನಾನು ನಮ್ಮ ಮಮ್ಮಿ ಅಂದ, ನಿಮ್ಮ ಮಮ್ಮಿ ಜಾಗ ಮಾಡಕ್ ಬರ್ತಾಳ ಅಂತ ನಿನ್ಸ್ಕೊಂಡು.
ಹ್ಮ್ ಅಲ್ಲಿ ಅವ್ರ ಊರಾಗ ಹೊರಗೆ ಇರ್ತೈತೆ, ಅದು ತಿನ್ನೋದೇ ಇಲ್ಲ.
ನೋಡ್ಬೇಕತ್ತ. ಇಲ್ಲ ತಂಬರ್ಲಿ ಸ್ವಲ್ಪ.
ಏನು ಫೋನ್ ಲ್ಯಾಪ ನಿಂಗೆ ಎಷ್ಟು ಫೋನ್ ಮಾಡಿದ್ರ? ನಮ್ಮ ಮೇಡಮ್ ರೆಡಿ ಆಗ್ತಾರೆ ಎಷ್ಟೊತ್ತಾತು ಹ್ಞೂ ಅನ್ಕೋತ ಬರೀ ಮೀಟಿಂಗ್ ಮಾಡ್ತಾಳ. ಆತು.
ಭಾಳ ದಿನ ಮೇಲೆ ಮಾತು ಜಗ್ಗದ ರೀ, ಮಾತಾಡೋದು ಕುಂದ್ರದ್ ಮಾತು
ಜೋರು ಮಾತಾಡ, ಸೌಂಡ್ ಕೇಳ್ತೈತೆ.
ಮಾತು ಜಾಸ್ತಿ ಇದ್ದು ರೀ, ಅದಕ್ಕೆ ಮಾತಾಡ್ಕೋತ ಕೂತಿದ್ವಿ.
ಹ್ಞೂ ಹೋಗ್ಬೇಕು ಹೋಗ್ಬೇಕಂತ ಒಂದು ತಾಸು ಆಯ್ತು ರೆಡಿಯಾಗಿ. ಅವ್ರ ಅಕ್ಕ ಆಲ್ರೆಡಿ ರೆಡಿಯಾಗಿ.
ಮುಂಡ್ರಿಗೆ ಹೊಂಟೀವಿ ರೀ, ಕೆಲಸ ಐತೆ ಸ್ವಲ್ಪ.
ಹ್ಞೂ
ನಮ್ಮ ಅಕ್ಕನ ಕೆಲಸ ಐತೆ, ನಮ್ದು ಐತೆ. ಹಂಗಾಗಿ ನಾವು ಮೂರೇ ಜನ ಹೋಗ್ಬರತ್ತೀವಿ. ಇಷ್ಟು ಪಿಳ್ಳು ಮಂಟ್ರ ಎಲ್ಲ ಮನ್ಯಾಗ ಇರ್ತಾರೆ ಇವತ್ತು. ನಾ ಇಲ್ಲೇ ಫೋನ್ ನೋಡ್ಕೊತಿರ್ತೀನಿ.
ಹಾಂ ಹಾಂ ಅವೆಲ್ಲ ಫೋನ್ ನೋಡ್ಕೊಂತಿರ್ತಾನಂತ್ರಿ ಬಿಟ್ಟು ಫಸ್ಟ್ ಟೈಮ್ ಹೊಂಟೆ ಇರ್ತಾನಂತ, ಇರಲಿ.
ಬರ್ರಿ ಹೋಗೋಣ ಮುಂಡ್ರಿಗೆ. ನಮ್ಮ ಅಕ್ಕ ಸ್ವಲ್ಪ ಗೋಲ್ಡ್ ತೊಗೊಂಡೈತೆ, ಅದಕ್ಕೆ ಹೊಂಟೇವಿ ಅಕ್ಕ ಜೊತೆಗೆ. ಹಾಯ್, ಬಾಯ್ ರೀ, ಬಾಯ್.
ಹೋಗ್ಬರ್ರಿ ಆಫೀಸಲ್ಲಿ.
ಹಾಂ ನಡಿ. ನೋಡಲ್ಲ, ಅವ್ರ ಪಪ್ಪನ ಕಸಾತಾನ, ಏ ಪಪ್ಪ ಹೋಗ, ನಿಂದ ಕೆಲಸ ಐತೆ ಅಲ್ಲಿ ಅಂತ
ನೋಡ ಹಂಗ ಮಕ್ಳು
ಅಂತೇಳಿ ತೊಗೋಬೇಕೀಗ.
ಈಗ ಏನ್ ತಗೊಂಡ್ರಂತ
ಬಂದಿರಿ ಮುಂಡ್ರಿಗೆ. ಮುಂಡ್ರಿಗೆ ಮಾರ್ಕೆಟ್ ನೋಡ್ರಿ, ಖಾಲಿ ಖಾಲಿ ಖಾಲಿ. ಯಾಕೆ ಇಷ್ಟು ಖಾಲಿ ಐತಿ
ಮತ್ತೆ ಬ್ಯಾಸ್ಗೆ ಏನ್ ಮಾಡುದು ಹಬ್ಬದ ಮುಂದ ಹಿಂಗ ಹೋಗೋಣ.
ನೋಡು. ಇಲ್ಲೇ ಹೋಗಂಬಾ. ಎಲ್ಲಿ ಮುಂದೆ ಹೋಗ್ತೀರಿಲ್ಲ? ಬ ಬಂಗಾರ ಅಂಗಡಿಗೆ ಹೊಂಟೀವಿ ರೀ, ಕಾಯಂ ಥರ ಅಂಗಡಿಗೆ ಹೊಂಟೀವಿ. ಅದಕ್ಕೆ ಏಕ ಮಾರ್ಕೆಟ್ನ ಅಡ್ಡಾಡ್ಕೊಂಡು ಹೊಂಟೀವಿ. ಬಿಸಿಲು ರಣ ರಣ ಬಿಸಿಲು ಐತಿ. ಅಂದ್ರೆ ಬಾಗಲಕೋಟೆ ಹೋಲಿಸಿದ್ರೆ ಕಡಿಮೆ. ಹಬ್ಬದಾಗ ಅಷ್ಟ ಗದ್ಲ ಇರುತ್ತೆ ಅನ್ಸುತ್ತೆ ಅಲ್ಲಿ ಇದು.
ಹಾ, ಯುಗಾದಿ ಮುಂದೆ ಮಂದಿ ಭಾಳ ಬರ್ತಾರೆ, ಸುತ್ತಳ್ಳಿ ಮಂದಿ ಬರ್ತಾರಲ್ಲ.
ಹಾಂ ನೋಡಿ, ಎಲ್ಲ ಖಾಲಿ ಖಾಲಿ ಎಲ್ಲ. ಹಾಂ,
ಇಲ್ಲ ಸೋಮವಾರ ಜಾಸ್ತಿ ಸಂತೆ ಅಲ್ಲ.
ಸೋಮವಾರಕ್ಕೊಮ್ಮೆ ಸಂತಿ, ಯಾವತ್ತೊಮ್ಮೆ ಗದ್ಲ ಇರತ್ತ, ಮಿಕ್ಕಿದ್ದು ಎಲ್ಲ ಹಿಂಗೆ.
ಹ್ಮ್
ಇಲ್ಲಿ ಚಪ್ಪಲ್ ಅಂಗಡಿ, ಚಪ್ಪಲ್ ತಗೋತಿದ್ದಿಲ್ಲ ಯಾಕೆ ನಾವು ಕಾಯಂ ಅಲ್ಲಿ ಒಂದು ಅಂಗಡಿ.
ಹ್ಮ್ ಕಾಯಿ ಇದು ಹಂಗದ ಇದಾದ್ರೆ ಐತಿ ಅದು.
ಹಾಂ, ಈ ರಾಜ್ಕಮಲ್ ಅಂಗಡಿ ಬಟ್ಟೆ ತೊಗೊಳಕ.
ಇವೆಲ್ಲ ಇತ್ತಿತ್ಲಾಗ್ಯದ ನೋಡಿ ಇವೆಲ್ಲ. ಇವೆಲ್ಲ ಇತ್ತಿತ್ಲಾಗ್ಯಾವ ಅಂಗಡಿ.
ಹಾಂ, ಇವೆಲ್ಲ ಈಗ ಬಂದೀವ್ರಿ ಬಂಗಾರ ಅಂಗಡಿಗೆ. ನಾವು ಕೇಳಿದಂಥ ಬಂಗಾರ ತರಕ್ಕೆ ಹೋಗ್ಯಾರ. ನೀ ಕೂಡ ನಂಗೆ ತಗೋ. ಇದು ಈ ಡಿಸೈನ್ ತೊಗೊಳತೈತ್ರಿ.
ಅದು ಸ್ವಲ್ಪ ಹುಡುಗ ಜಗ್ಗಿದಾಗೈತ್ರಿ, ಅಷ್ಟೊಂದು ಕಟ್ಟಾಗೈತ್ರಿ ಅದು ಹೊಸವ್ರ, ಹಂಗಾಗಿ ಒಳ್ಳೆ ಆಕತ್ತ. ಗರೀಮ್ ಬಂಗಾರ ಬೇಸ್ಟ್ ಅಂದೈತಲ್ಲ. ಇನ್ನೂ ರೊಕ್ಕ ಇಲ್ಲ ನಾನು.
ಚಂದ ಐತೆ. ಎಲ್ಲಿಟ್ಟಿ ನೋಡು, ಹುಡುಕು.
ನಾನು ಸವದಿದ್ದಿಲ್ಲ ಒಳ್ಳೆ ಶಿಲ್ಪ, ನಂಗೆ ನಮ್ಮ ಮಾಮ ಹಾಕಕ್ಕೆ ಇಷ್ಟ ಇಲ್ಲ.
ಹ್ಞೂ, ಈಗ ಮತ್ತೆ ಇವು ಬಂದಾವೇನೋ ಇವು ಅವ ಇರ್ತಿದ್ವು ಬರೀ ಅಲ್ಲಿದ ನೋಡವು, ಆ ಥರ ಮುರುಗಿರವು.
ಹ್ಞೂ, ಬರೀ ಅವ ಇರ್ತಿದ್ವು ಅವು. ಈಗ ಕೊಪ್ಪಳ ಬಂದವಲ್ಲ ಇವು, ನಮ್ಮ ಊರಾಗ ಇಟ್ಕೊಂಡ್ರಲ್ಲ ಅಡ್ವಳಿಕೆ ಅಕ್ಕ ಇಟ್ಕೊಂಡಾಳ, ಕಿರಾಣಿ ಅಂಗಡಿ ಐತೆ ಆಕೆ.
ಹೌದನ? ಹ್ಞೂ, ನಂಗೆ ಇಂಥ ಒಟ್ಟ ಸೇರಲ್ವ ಅದೇ.
ನಂಗೆ ಮುದ್ಕ್ಯಾರ ಇದೊಂದು ಚೊಸ್ತಾವ.
ಸಣ್ಣ ಮಕ್ಳು ಮುರು ಇದ್ದಂಗೆ ಇರ್ತಾವ.
ಏ ಹಂಗೆ ಇಡಬೇಡ ಮಗ್ಲ ಮಗ್ಲ ಇಡ.
ಅಲ್ಲ, ಅವು ಹಾಕಿದ್ದು.
ಎರಡು ನೂರು ರೂಪಾಯಿ ಕೊಡು ಅಂತೇಳಿ ಶಿಲ್ಪ.
ಹ್ಞೂ, ಹೇಳೈತಲ್ಲ ಏಳ್ನೂರು ಅಂತೇಳಿ.
ಕಪ್ಪು ಗಿಪ್ಪು ಆಗಲ್ಲ ಬಂಗಾರ.
ಹನ್ನೊಂದು ಸಾವಿರ ಕೇಳಾಕುಂತೀರಲ್ಲ ನೀವು.
ಹ್ಞೂ ಹೊಳೆ ಪೂರ್ತಿ ಹಿಂಗ.
ಅದು ಕಾಣಂಗಿಲ್ಲ.
ಹಾಂ, ಚಂದ ಚಂದ ಅದ, ಕಾಣ್ತಾವಲ್ಲ ನೋಡ್ಕೊ, ಅಲ್ಲೇ ಐತಿ ಕನ್ನಡಿ.
ಕನ್ನಡ ಐತಲ್ಲ.
ಆಯ್ತು ರೀ ತೊಗೊಳೋದು ಬಂಗಾರನ. ತೊಗೊಂಡ್ಯಾ? ಒಳಗೆ ಹಾಕೊಂಬಿಡೋದು, ಸಿಟಿ ಇರ್ಲಿ.
ಹ್ಞೂ ತಣ್ಣು ಅಲ್ಲೇ ಜ್ಯೋತಿ ಶಿಲ್ಪ ಬೇಷಾತ.
ಬೇಷಾತ್ ಬಾ. ಮತ್ತು ಬಂಗಾರ ಏನಾದ್ರು ದುಬಾರಿ ಐತಲ್ಲ
ಚಂದ ಐತಲ್ಲ ಸೀರೆ. ಹಾಂ, ಸ್ವಲ್ಪ ಬಿರುಸು ಆಕೈತೆ ಅನ್ನೋದೈತೆ.
ನಿನಗೆ ಕಲರ್
ಬಿರ್ಸಿದ್ರೆ ಮಿದುನ ಐತೆ.
ಹ್ಞೂ
ಉಟ್ಟಾಗ ಗೊತ್ತಿರೋದು ನೀರಿಗೆ ಹೆಂಗೆ ಕೂಡ್ತಾವ ಹಂಗೆ.
ಊಟ ನಿಂದ್ರಂಗಿಲ್ಲ, ಅದು ಉಬ್ಬಾದ್ ಬೇರೆ ಇರ್ತದೆ ಬಟ್ಟೆ.
ನೋಡ್ರಿ ಎಲ್ಲ ಕೆಲಸ ಮುಗೀತು, ಬಂಗಾರ ಅಂಗಡಿದಾತು, ಸೀರೆ ತೊಗೊಳೋದಾತು, ಎಲ್ಲ ಮುಗೀತು. ಆದ್ರೆ ನಮ್ಮ ಊರಿಗೆ ಬಸ್ಸ ಇಲ್ಲ. ಎಷ್ಟು ತಾಸು ಆಗೈತೆ ನಮ್ಮ ಬಸ್ ಹೋಗಿ ಗದಗ ಕಡೆ. ಆ ಪರಿ ಮಂದಿತ್ತು ನೋಡೇ ಹೆದ್ರ್ಬಿಟ್ವಿ ನಾವು, ಇನ್ನು ಎಷ್ಟು ತಾಸು ಕುಂತ್ರು ಬಸ್ ಬರಲಿಲ್ಲ ಅಂತೇಳಿ. ಮತ್ತೆ ಸಿ ವೇಟ್ ಮಾಡಿದ್ರೆ ಸೀಟು ಸಿಗೋದಿಲ್ಲ. ಹಂಗಂತ ಅಲ್ಲಿಂದ ಕೊಪ್ಪಳ ಕ್ರಾಸ್ ಕಡೆ ನಡ್ಕೊಂತ ಹೊಂಟೀವಿ. ಎಷ್ಟು ದೂರ ಆಗುತ್ತೆ ಗೊತ್ತ್ರಿ ಆ ಬಸ್ ಸ್ಟ್ಯಾಂಡ್ ಏನೋ ಕೊಪ್ಪಳ ಕ್ರಾಸ್. ಅಲ್ಲಿ ಹೋದ್ರೆ ನಮ್ಮೂರು ಆಟೋರ ಸಿಗ್ತಾವ ಅಂತೇಳಿ ನೋಡೋಣ. ಬೆಳಗ್ಗಿಂತ ಆಟೋಕ್ಕೆ ಬಂದೀವಿ.
ಇಲ್ಲೊಂಬ ಇಲ್ಲೇ ದಾರಿ ಐತಿ.
ಆಟೋ ಇರ್ತಾವ್ರಿ ನಮ್ಮ ಊರಿಗೆ, ಯಾಕಂದ್ರೆ ಬಸ್ ಈಗ ಭಾಳ ಕಡಿಮೆ ಆಗಿರೋದ್ರಿಂದ ಆಟೋ ಇದ್ದೇ ಇರ್ತಾವೆ.
ಇಲ್ಲಿ ಬಾರಿಗೆ ಬಾ.
ಆದ್ರೂ ಮನೆಗಿರೋದು ಚಲೋ ರೀ. ಇದೇನು ಕಾಗಿ ತಿರುಗ್ದಂಗೆ ಬಿಸಿಲಾಗ ಗಣ ಗಣ ತಿರುಗ್ಕೋತ.
ಇಲ್ಲೋನ ದಾರಿ ಐತಿ.
ಹಾಂ, ಇಲ್ಲೇ ಐತಿ ಬಾ. ಮನೆ ಬಂದಿದ್ವಿ ನಾನು ಮಾಮ ಬಾಗೇವಾಡಿಗೆ ಬಂದ. ಯಾವ ಪರಿ ಬಿಸಿಲೈತೆ ಗೊತ್ತ್ರಿ, ಸುಸ್ತಾಗ್ಬಿಡ್ತು. ಕೆ ಆರ್ ಬೆ ಬೆಲ್ಲದ ಕಾಲೇಜ್ ಎಲ್ಲ ಇದು
ಹ್ಞೂ ಹೌದಾ.
ಜೆ ಎಸ್ ಸ್ಕೂಲ್ ಐತಲ್ಲ ಇದ್ರ.
ಹ್ಞೂ ಇಲ್ಲ, ಕಾಲೇಜ್ ಒಳಗೆ ಕಟ್ಕೊಂಡು ಮಾಡಾಕತ್ತ.
ಭದ್ರಿ ಓದಿದ್ದು ಇಲ್ಲೇನ ಆ ಕಡೆನಾ?
ಅಲ್ಲಿ ಅಲ್ಲಿ ತೋಟದಾರ ಮಠ ಅದ ಅಲ್ಲಿ.
ಇನ್ನೊಂದು ತೋಟದಾರೆ
ಹಾಂ, ಇದು ಬೆಲ್ಲದ
ಬೆಲ್ಲ
ಇದ್ರ ಮದುವೆ ಇಪ್ಪತ್ತಾರಕ್ಕೆ ಇಲ್ಲಿ ಡಂಬಳದಾಗ ಐತಿ.
ನೋಡ್ರಿ ಮೇವಂಡಿಗೆ ಬಸ್ ಆಟೋನೇ ಇಲ್ಲ. ಮೇವಂಡಿದ ನೆಕ್ಸ್ಟ್ ಮುಂದಿನ ಊರಿನ ಆಟೋ ಕೂತೀನಿ, ಮುಂದಿನ ಊರಿನ ಆಟೋ ಕತ್ ಹತ್ಕೊಂಡ್ ಕೂತೀವಿ.
ಗಾವ್ ಐತೆ ಶಿಲ್ಪ. ಅದ ಮತ್ತೆ ಹೇಳೋದು, ಮತ್ತೆ ಒಳ್ಳೇದಲ್ಲ ನಾ ಹೇಳೋದು.
ಬಿಡು ನೋಡ್ರಿ ಹೆಂಗೈತಿ, ಎಷ್ಟು ಗದ್ಲ ಐತಿ. ಮೂರು ಬಸ್ ಫುಲ್ ಇದ್ವು. ಇದು ಹಂಗೋ ಹೆಂಗೋ ಕೇಳ್ಕೊಂಡು ಹೊಟ್ಟಿವ್ರಿ ಅದ ಆಟೋ.
ಮನೆ ನಮ್ಮ ಮನ್ಯಾಗ ಅನ್ವಾರ ಅವಾಗ ಬಾಳ ಮಮ್ಮ ತಿರ್ಕೊಂಬಟ್ಲ ಅಂದ್ರಿ ಎಲ್ಲ ಇಲ್ಲೇ ಇರಾಕ ಬರ್ದಂಗ ಆಗ್ಬಿಡ್ತೀರಿ ನಮ್ಗೆ.
ಯಾವಾಗ ಅಲ್ಲಿಂದ ಇದೊಂದು ಏನ್ ಚಲೋ ಬಸ್ ಸ್ಟ್ಯಾಂಡಿಂದ ಮತ್ತೆ ನಡೆಯೋದು ತಪ್ಪಿತ್ತು, ತುಸ ದೂರ ಆಯ್ತ ನಮ್ಮ ಮನಿ, ಇಷ್ಟು ನಡೆದ ಸಾಕಾಯ್ತು.
ಅಣ್ಣಗೆ ಇಳಿಸ್ತಾರ ಬಾ ಅಲ್ಲೇ ಬೋರ್ಡ್.
ಅಲ್ಲೇ ಹೋಗುತ್ತದ
ಬಡ್ದೋಗ್ಯದ ಬಿಡ ಮರೆ, ಇನ್ ಹ್ಯಾಂಗ ಅಡ್ಡಗ ನಿಂತ ನಾವು ಗಾಡಿ ಬಡ್ದು.
ಇದು ರೀ ಮೂರ್ತಿ ಇಲ್ಲ ಅಂತ ಅನ್ಕೊಂಡಿದ್ವಿ, ಯಾಕಂದ್ರೆ ಬಸ್ಸು ಇಲ್ಲ, ಈ ಕಡೆ ಆಟೋನೂ ಇಲ್ಲ. ಪೆಟ್ರೋಲ್ ಅವ್ರದ್ದು ಆಟೋ ಸಿಕ್ಕು ಏನಾಯ್ತು ಅಂತೂ ಬಂದ್ವಿ ಮೇವಂಡಿಗೆ. ಇಲ್ಲಿ ನೋಡ್ರಿ ಸೋನು ಮೊನು ಮಕ್ಳು ವೇಟಿಂಗ್. ಮನೆಗೆ ಮನೆಗಿದ್ದಿದ್ದು ಅರ್ಗಿಣಿ ಅಂತ, ತಿರ್ಗೋದು ಕಾಗೆ ಅಂತ. ಕಾಗೆ ಹಂಗೆ ಗಣ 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 ತಿರಿ ಕಂದ ನಾವು ಕಾಗೆ ಹಂಗೆ ತಿರುಗಿ ಬಂದ್ಬಿಟ್ಟಿವಿ ಬಿಸಿಲಾಗ.
ನೀನ್ ಯಾಕೆ ಹೋಗಿದ್ರಂತೆ?
ನೀನ ಬಾ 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 ಬಾ.
ಏನು ದುಬಾರಿ ಐತಿ, ಏನು ಸಿಗ್ಲಿಲ್ಲ, ಏನು ತಗೊಲಿಲ್ಲ. ಕಾರ್ ತೋರಂಗ್ ಹೋಗಿ ಬಂದ್ವಿ.
ತಗೋನಿಲ್ಲ.
ಅಪ್ಪ ಏನು ಏನು ಒಲ್ಲವ ಒಟ್ಟ ಅದೇ ಬಾರ್ದು ನೋಡಿ, ಮನಿ ಬಿಟ್ಟು ಎಲ್ಲಿಗೆ ಹೋಗ್ಬಾರ್ದು. ಬಸ್ಸ ಇಲ್ಲ ಅಲ್ಲೇ ಬ ಸರಿ, ಅಲ್ಲಿಂದ ನಡ್ಕೊತ ಬರ್ತೀವಿ, ಆಟೋಕ್ಕೆ ಹೋಗೋಣ ಅಂತ ಆಟೋನೇ ಇಲ್ಲ. ಮೇವುಂಡಿವು ಎಲ್ಲ ನೀನು ಮದುವೆ ಮುಗ್ಸ್ಯಾರಲ್ಲ, ದೇವ್ರಿಗೆ ಹೋಗ್ಯಾರೇನ? ಬಾಡಿಗೆ ಮಾಡ್ಕೊಂಡು ಮಾಡ್ಕೊಂಡು ದೇವ್ರಿಗೆ ಹೋಗ್ಯಾರೇನ?
ಹ್ಮ್
ಮೇವುಂಡಿ ಆಟೋನೇ ಇಲ್ಲ.
ಹ್ಮ್
ಈಗ ನಂದು ಚಲೋ ತಂದ ನೋಡಿ ಸರ್ತೆ ತಿರುವಾಗಲ್ಲ ಕಿವಾಗ ಇಟ್ಕೊಂಡ್ ಸಿಗಿಸಮ್ಮ.
ಅಲ್ಲೇ ಶಿಕ್ಷಣ ಒಂದ.
ಹ್ಮ್.
ನಾನು ಧಾರವಾಡದಾಗಿದ್ದ ಧಾರವಾಡದಾಗಿದ್ದಲ್ವೇ ಅವ ಅಂತ ಗೆಜ್ಜಿವು.
ಎಷ್ಟು ಅದಾವ?
ಬೇಷ್ ಅದಾವ.
ಕಕ್ಕೆ ಮಾಡ್ತಕೊಂಡ್ಬರ್ತಾರೆ.
ನಾನೇನು ಕರೆ ಗಂಜಿ ಬಿಡೋದು, ಬಡ ಬಡಿ ಕರ್ಕೊಂಡು ಮಾಡ್ಕೋಕ ಬರ್ಲೇ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ಬೇಕು. ಲೇ ಬಂಗಾರಿ, ನಿಮ್ಮಮ್ಮ ಬರೇ ಕೊಟ್ಟು ತಗೊಂಡು ತಂದಂಗೆ ಮಾಡ್ತಾ. ಓಪ ಅಳ್ಳಿಲ್ಲ ನೀನು, ಜಾಣಾಗಿ ನೋಡಪ್ಪ.
ಅವು ನೋಡಿದ್ನ ಅವು ಎಲ್ಲರ ಅಂಗಡಿ ಅಲ್ಲ, ಐದಾರು ಅಂಗಡಿ ಸುತ್ತಿದ್ವಿ.
ಫ್ಯಾನ್ ಹಾಂ ಆಡ್ಸ್.
ಏ ಪ್ರೀತಿ ಎದ್ ಬಾ ಈ ಕಡೆ.
ವಾವ್, ನಮ್ಮ ತನು ಮನೆ ಫಸ್ಟ್ ಟೈಮ್ ನಾನು ಬಿಟ್ಟದ ರೀ.
ಮತ್ತು ನಮ್ಮ ಊರೇ ಬಿಟ್ಕೊಂಡಿದ್ರು ಆಕಿ.
ಇಷ್ಟೊಂದು ಊಟ ಆಗೈತ್ರಿ, ಮನೆಯೆಲ್ಲ ಹರ್ವ್ಯಾರ.
ಊಟ ಎಲ್ಲ ಆಗಿಲ್ಲ, ಜಸ್ಟ್ ನಾಷ್ಟಾ ಲೈಟ್ ತಿಂದ
ರಿಂಗ್ ಎಲ್ಲ
ಲೈಟ್ ನಾಶ ಆತಾ?
ಈಗ ಬಂದ ನಿಮ್ದು ಊಟ
ಆಟೋ ಕಾಸು
ಓಪ
ಮಾಡ್ತಾರ.
ಮ್ಯಾಗ
ಬುಂದೆ ತಿಂದ್ರಿ?
ಹಾಂ, ನಾಲ್ಕು ಬಂದಿದ್ದೀನಿ ನಾನು.
ಹದಿನೈದು ಕೇಳಕೇನು ದಪ್ಪದವ ಹ್ಞೂ ಅಂದ್ರೆ
ಹೆಂಗದ ಬೇ, ಚಂದಾಗ್ಯಾವ? ಅಯ್ಯೋ, ಒಬ್ಬ ಕರೆ ಕರೆ ಅನ್ನಂಗ ನೀನು ಈಗ ಬೋರ್ ಮಾಡ ರೋಡ್ಗೋಡ್ ಅಂತ ನನಗೆ ರೋಡ್ಗೋಡ್ ನಂಬೇ ಬಿಟ್ರಿಲ್ಲ ನಾನು.
ಇಲ್ಲಿ ಬಿಡ್ರಿ ಮ್ಯಾಗ ಅವನ್ ಹಾಕಿ ಮರ್ಯಾಗ ಇವು ಇಪ್ಪತ್ತೆರಡು ನೂರು ರೂಪಾಯಿ ಮಾಡ್ಕೊಂಡ್ರ
ಹಂಗೆ ಹೇಳಿದ್ಲು ಕರೆನಾ, ನಂಬೇ ಬಿಟ್ಟಿದ್ನಿ ನಾನು.
ಈಗ ಅದಕ್ಕೆ ಎಷ್ಟು
ನಾನು.
ಹ್ಮ್.
ಅಮೌಂಟ್ ಬಿಟ್ಟೈತಿ ಹೇಳಪ್ಪ.
ಎಷ್ಟು ಇರ್ಬೋದು ಹೇಳ್ರಿ ನೀವು?
ನೀವಲ್ಲ ನೀವ ಲೈಕ್ ಬರ್ರಿ.
ಒಂದ್ ಸಾವಿರ ರೂಪಾಯಿ ಕೊಟ್ಟು.
ಲೈಕ್ ಅಲ್ಲ, ಗೆಸ್ ಮಾಡ್ರಿ ಈಗ.
ಹಾಂ,
ಹ್ಞೂ
ಒಂದ್ ಸಾವಿರ ರೂಪಾಯಿ.
ಒಂದು ಸಾವಿರ ರೂಪಾಯಿ ಕೊಟ್ಟು. ನೀನು ಯಾಕ
ಏನು?
ಅವನ್ನೆಲ್ಲ ಬಂಗಾರ ಹಾಕಿ ಹನ್ನೆರಡು ನೂರು
ಎಷ್ಟು ಕೊಟ್ಟಿರ್ಬೋದು ಅವನ ಹಾಕಿ?
ಅವನ್ ಬಂಗಾರ ಹಾಕಿ
ರೂಪಾಯಿ.
ಹಾಂ, ಸಾವಿರ ಹನ್ನೆರಡು ನೂರು.
ಸಾವಿರ ಹನ್ನೆರಡು ನೂರು ರೂಪಾಯಿ.
ನಿನ್ನ ಮಾಮ ಆಕಿ ಸೇಮ್ ಮೂರು ಇವು ಇದ್ವಾ ತಾಲೂಕು, ಅವನ್ನ ಹಾಕಿ ಎಷ್ಟು ಕೊಟ್ಟಿರ್ಬೋದು?
ನೀನು ತಡಿ, ನಾನು ನೋಡಿ ಹೇಳ್ತೇನೆ.
ಅವು ದುಬಾರಿ ಮಾಡ್ಕೊಂಡಿರ್ತ, ದುಬಾರಿ ಐತೆ. ಅದ
ಹ್ಞೂ
ಒಂದು ಐನೂರು ರೂಪಾಯಿ.
ಸಾವಿರ ರೂಪಾಯಿ, ಸಾವಿರ ಹನ್ನೆರಡು ನೂರು ರೂಪಾಯಿ.
ಇದನ್ನ ಕರೆಕ್ಟ್.
ಐನೂರು ರೂಪಾಯಿ ಅವನ್ ಹಾಕಿ ಹಂಗಾರ ಅದು ಸಾವಿರ ರೂಪಾಯಿ ಉಳಿತಾನ ನಂದು.
ಹಾಂ ಹಾಂ, ಐನೂರು ಅಲ್ಲ, ಎರಡುನೂರು.
ಹೌದಾ?
ಎರಡುನೂರು ರೂಪಾಯಿ ಅವನ ಹಾಕಿ.
ಇಲ್ಲಿ ಇದ್ರಂತ ಈ ಬ್ಯಾರೆ ಅಂಗಡಿ ನಿಮ್ಮ ಅಂಗಡಿ ಹೋಗಿತ್ತಲ್ಲ, ಐದಾರು ಅಂಗಡಿ ತಿರ್ಗಿ ನಾವು
ಹೆಂಗೆ ನಾವು ಹೆಂಗೆ ತರ್ತೀವಿ ಬಂಗಾರ ಎರಡುನೂರು ರೂಪಾಯಿ?
ಬಂಗಾರ ತಂದೆ ಮಾಡ್ತಿ, ಬಂಗಾರ ತಂದೆ.
ಅವನ್ದು ಅಯ್ಯೋ ಹಾಕು ಅಂತಂದ್ರೆ ಚೀಟಿ ಹಚ್ಚಿ ಚೈನ್ ಅದು ತೊಗೊಂಡ್ರಿ ಅಂತವು.
ಚೀಟಿ
ಹಾಲಲ್ಲೇ.
ಹ್ಞೂ
ಆಕಿ ಮೂವನ್ಯಾಗ ಐತಲ್ಲ, ಎಷ್ಟು ವರ್ಷ ಆತಲ್ಲ ಬಂದದ, ಅದಕ್ಕೆ ಅಂತ ದಪ್ಪ
ಏ ಚಲೋ ಬಿಡ್ಲೆ, ಚಲೋ ಐತಿ.
ನವರತ್ನ ನವರತ್ನ ಅಂಗಡಿ ನೋಡಿ ಇಲ್ಲೇ.
ದಪ್ಪ ಐತಿ.
ನೋಡಿ ಚೆನ್ನಾಗಿದೆ.
ನಾವು ನಮ್ಮ ಮದುವೆ ಹೊಲ ಮಾರಿದ ಬಂಗಾಗ
ಸುದ್ದು ಎರಡು ಸ
ಮುರಿಯಂಗಿಲ್ಲ, ಏನಾಗಿಲ್ಲ.
ಇವನೇ ಎಷ್ಟು ಹನ್ನೆರಡು ನೂರ ಐವತ್ತು ರೂಪಾಯಿ ಹೇಳ್ತಾವ.
ನಾವು ಕಟಾಂಕಟಿ ಕೇಳ್ತೀವಿ, ಇಲ್ಲ ಹೊಂಟು ಬಿಡ್ತೀವಿ.
ನಾ ಹೇಳಿದೆ ಐನೂರು ರೂಪಾಯಿ ಕೊಟ್ಟು ಕೊಡೇನಿಲ್ಲ ಹೊರಗೆ ಬರ್ತೀವಿ.
ನನ್ ಗಂಡ ಕಲ್ಸ್ಯಾನ ನಂಗೆ ಬಾರ್ಗೇನಿಂಗ್ ಮಾಡ್ಸೋದು. ಆತ್ ಬಾರಿ ಹಂಗ ಮಾಡೋದು ಆತ.
ನೀರು ಕುಂದ್ರ ಸರಿ ಮೈ ಮೇಲೆ ಅಂದ.
ಮಾನಣೆ ಯಾವ ಹೆಚ್ಚ್ಕೊಳ್ಳೇಪ್ಪ ಅಲ್ಲ, ಹಂಗ ಮಾಡ್ಬೇಕು ಅವ್ರಿಗೆ.
ಅಕ್ಕನ ಮಸ್ತ್ ಆತಂತಮ್ಮ.
ನಾಲ್ಕನೇ ಭಾಗ ಹನ್ನೆರಡನೇ ಭಾಗ
ಹಾಂ, ಅವ್ರು ಯಾಕಂದ್ರೆ ಹೇಳೋದೇ ಜಾಸ್ತಿ ಹೇಳಿರ್ತಾರೆ ಯಾರಾತು.
ಹ್ಞೂ, ಮತ್ತೆ ನಾಲ್ಕು ಹನ್ನೆರಡು ಬಗ್ಗೆ ಜಾಸ್ತಿ ಹೇಳ್ತಾರಂತ ಅವ್ರು ಅವ್ರ ಮಾಲ್ಗೆ ನಮ್ಮ ಮಗ.
ಹ್ಮ್, ಆತ ಎಲ್ಲಿ
ನಾವು ಕೇಳಂಗೆ ಕಡಿಮೆನ ಕೇಳಬೇಕು, ಆಮೇಲೆ ಒಂದು ಲೆಕ್ಕಕ್ಕೆ ಬರ್ಬೇಕು.
ಬದ್ಮಸ್ ಬರ್ತಾವ ಎಷ್ಟು ಹೇಳಿದವ?
ಹ್ಞೂ
ಎರಡು ಸಾವಿರದ ಮೂರು ಸಾವಿರದ ಆರುನೂರು ರೂಪಾಯಿ ಕಚ್ಚಂತ ಚಟ ಹಂಚು.
ನಮ್ಮ ಮನ್ವಿತರ್ ಮಾವಿನ ಹಣ್ಣು ಪಾರ್ಟಿ ಮಾಡತ್ತ.
ಹ್ಞೂನಮ್ಮ, ನಿಂಗೆ ಹೆಚ್ಚಿಸ್ತೀನಿ ತಡಿ.
ಅಯ್ಯೋ ದೊಡ್ಡಮ್ಮ ದೊಡ್ಡಮ್ಮ ಅನ್ನತ್ತ ನಮ್ಮ ತಮ್ಮ ಚಂದ.
ಹಾಗಾದ್ ಏನು ಐನೂರು ರೂಪಾಯಿಗೆ ಏನು ಬರ್ತದೆ?
ತಡಿಲ ಕೃಷ್ಣ.
ಇರ್ತವೆ ಅವು.
ಅಲ್ಲ, ಕೊನ್ನ ಇಲ್ಲ ಅಂದೆ.
ಮಾಡ್ರಿ ಮಾಡ್ರಿ, ಹಬ್ಬ ಮಾಡ್ರಿ. ನೀ ಅಲ್ಲೇ ತಯಾರದ ಏನು ತಂದು ಹಾಕೊಂಡು ನಿಂತು ಬಿಡ್ತೀಯ ಅಲ್ಲೇ.
ನಮ್ಮನೇಲಿ ನಾನೇ ಹಾಕೊಂಡಿಲ್ಲ ಅದೇಂತ.
ಬೆಣ್ಣೆಗುಂಡೆ ನೀನು ಹೆಂಗೆ ಸರಿ?
ಅವ್ರಿಗೆಲ್ಲ ಬ್ಯಾಸರ.
ಒಬ್ಬೊಬ್ಬರಿಗೆ ಇಂಟ್ರೆಸ್ಟ್ ಅದ.
ಹ್ಞೂ, ಎಲ್ಲರ ಏನಾರ ತರಿಲ್ಲ, ಅದನ್ನ ಹಾಕೋ ಅಂತ ಸಿಗಿ ನಿಂತ ಬಿಡೋದು.
ಅದು ಎಂತ ಸುಸ್ತಾಗಿರ್ಲಿ, ಮೊದ್ಲು ಹಾಕೊಂಡು ನೋಡ್ತೀನಿ ನಾವು.
ಕಲರ್ ಚಂದ ಐತಲ್ಲ, ಇದ್ರೊಳಗೆ ಚೆಂದ ಕಾಣೋದು.
ಚಂದ ಐತಿಲ್ಲ? ಇದು ಇದು ಕಾಂಬಿನೇಷನ್ ಚಂದ ಐತಿ ಇದು ಇದು.
ಪಾರ್ವತಿ ಸೀರೆ. ಹ್ಞೂ.
ಬೆಳ್ಳಿ ಬಂದೈತಲ್ಲ.